ಸರ್ ನಮಸ್ಕಾರ.
ಹೇಳಿ.
ಸರ್, ಇವತ್ತು ನೀವು ಬನ್ನೂರಲ್ಲಿ ಬೇಕ್ರಿ ತೊಗೊಂಡಿದ್ದೀರಾ, ರಾಘವೇಂದ್ರ ಬೇಕ್ರಿ ಅಂತ.
ಹೌದು
ಏನೋ ಕಳ್ಳತನ ಆಯಿತು ಅಂತ ಕೇಳ್ಪಟ್ಟೆ.
ಹೌದು ಸರ್.
ಏನು ಕಳ್ಳತನ ಆಯಿತು, ಯಾವ ಥರ ಆಯಿತು?
ಸರ್, ನೈಟು ಬಾಗಿಲಾಕ ಹೋದ ಮಾಮೂಲಿ ಇದ್ದಾಗ.
ನಿಮ್ಮ ಬೇಕ್ರಿ ಹೆಸರು?
ವೆಂಕಟೇಶ್ವರ ಬೇಕ್ರಿ ಅಂತ ಸರ್, ಬನ್ನೂರು.
ಓಕೆ, ಬನ್ನೂರು ಸರ್ಕಲ್ ಇರುವಂಥದ್ದು.
ಹೌದು ಸರ್.
ನಿಮ್ಮ ಹೆಸರು?
ನಮ್ಮ ಹೆಸ್ರು ಶಿವು ಅಂತ.
ಓಕೆ ಶಿವರೇ, ಏನಾಯ್ತು ಹೇಳಿ.
ನಾವು ಹಿಂಗೆ ಮಾಮೂಲಿ ನೈಟು ಬಾಗಿಲಾಕ ಹೋದೋ ಹತ್ತು ಗಂಟೆಲಿ. ಐಟಮ್ ಬರಬೇಕಾಯ್ತು, ಕ ಬರಲಿಲ್ಲ ಐಟಮು. ಕ್ಯಾಶ್ ಇಲ್ಲೇ ಮಡ್ಗ್ಬಿಟ್ಟು ಹೋದೋ.
ಯಾವ ಐಟಮ್ ತರಿಸ್ತಾಯಿದ್ರಿ?
ಬೀಡಿ, ಸಿಗ್ರೇಟು ಅವು ಐಟಮ್ಗಳು.
ಹಾಂ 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 ಸರಿ.
ಅದು ಇಪ್ಪತ್ತೆರಡು ಸಾವಿರ ಕ್ಯಾಶ್ ಇಲ್ಲೇ ಮಡ್ಗ್ಬಿಟ್ಟು ಹೋದೋ.
ಎಲ್ಲಿ ಗಲ್ದಲ್ಲ?
ನಾನೇ ನಾನೇ ಕ್ಲೋಸ್ ಮಾಡ್ಕೊಂಡು ಗಲ್ದಲ್ಲಿ ನಾನೇ ಕ್ಲೋಸ್ ಮಾಡ್ಕೊ ಹೋದೆ.
ಹಾಂ. ಹ್ಞೂ
ಹೋದಾಗ ನಾವು ಮೊಬೈಲ್ ಸ್ವಿಚ್ ಆಫ್ ಆಗೋಗಿತ್ತು ನಮ್ಮದು, ಮಲ್ಗ್ಬಿಟ್ಟಿದ್ದೋ.
ಹ್ಞೂ ಓ, ನೀವು ಅಲ್ಲಿ ನೋಡಲಿಲ್ಲ ಅದನ್ನು? ಮೊಬೈಲ್ ಟ್ರ್ಯಾಕ್ ಆಗುತ್ತಲ್ಲ, ಅದು ನೋಡ್ತೀರಲ್ವ ನೀವು ನಿಮ್ಮ ಸಿ ಸಿ ಕ್ಯಾಮ್ರಾದಲ್ಲಿ?
ಅದು ನೋಡ್ತೀವಿ, ಅದರಲ್ಲಿ ಮಾ ಮಂಕಾಗಿ ಕಾಣ್ತೈತೆ, ಕ್ಲಿಯರ್ ಕ್ಲಿಯರ್ಗೆ ಕಾಣ್ತಿಲ್ಲ.
ಹ್ಞೂ ಹ್ಞೂ ಅಲ್ಲಲ್ಲ, ಈಗ ನಿಮ್ಮದು ಸಿ ಸಿ ಕ್ಯಾಮ್ರಾ ಹಾಕಿದ್ರಲ್ಲ ನೀವು, ವೈಫೈಲಿ ನೋಡ್ಕೋತೀರಾ ನೀವು?
ಹಾಂ, ಇಲ್ಲ, ಅವತ್ತು ನೋಡಲಿಲ್ಲ.
ಹಾಂ ಹಾಂ ಓಕೆ.
ಆ ಫ್ರೀ ಆಗಿದ್ದಾಗ ನೋಡ್ತೀವಿ. ಅವತ್ತು ನೋಡಿದಾಗ ಬರೀ ಮುಖ ಕಾಣ್ತಿಲ್ಲ, ತಲೆ ಮಾತ್ರ ಕಾಣ್ತೈತೆ.
ಹ್ಞೂ ಹ್ಞೂ
ಮಡ್ಬಿಟ್ಟು ಹೋದ್ಮೇಲೆ ಹುಡುಗರು ಇಲ್ಲಿ ತಿರ್ಗಾಡ್ತಿದ್ರಲ್ಲ, ಫಸ್ಟು ಬಂದು ಒಂದಪ್ಪ ಬೀಗ ಹೊಡೆದ್ಬಿಟ್ಟು ಒಳಗೆ ಕ್ಯಾಶು, ಸಿಗರೇಟು.
ಹ್ಞೂ ಯಾರು ಹುಡುಗರು ತಿರುಗಾಡ್ತಿದ್ದು?
ಮುಸ್ಲಿಮ್ಸ್ ಹುಡುಗರು ಅಲ್ಲಿ ಗ್ಯಾರೇಜ್ ತಾವ ಕೆಲಸ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಅವರು ನೋಡೋರೆ, ಅವ್ರು ಅಟ್ಟಾಡ್ಸ್ಕೊ ಬಂದವ್ರೆ. ಫಸ್ಟು ಒಂದಪ್ಪ ಬಂದು ನುಗ್ಗಿ ಕ್ಯಾಶ್ ಎಲ್ಲ ಎತ್ಕೊಂಡು ಹೋಗಿ ಪುನಃ ಟೀ ಪುಡಿ, ಗಣೇಶ್ ಪುಡಿ ಎಲ್ಲ ಜೋಡಿಸಿದ್ದು.
ಹಾಂ ಹಾಂ ಹ್ಞೂ ಹ್ಞೂ
ಅದು ತುಂಬ್ಕೋಕ್ಕೋಸ್ಕರ ಪುನಃ ಆಟೋ ಕರ್ಕೊ ಬಂದವ್ರೆ.
ಹಾಂ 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 ಒಬ್ಬನೇ ಕಳ್ತನ ಮಾಡಿದಾಗ ಏನು ಗೊತ್ತಾಗಿಲ್ಲ ಪಾಪ ಅವ್ರಿಗೆ, ಮುಸ್ಲಿಂ ಹುಡುಗರಿಗೆ.
ಆಟೋ ಕರ್ಕೊ ಬಂದಾಗ ಹುಡುಗರು ನೋಡಿ ಅಟ್ಟಾಡ್ಸ್ಕೊ ಬಂದವ್ರೆ. ಮೂರು ಮೂರು ಸೀಟು. ಹಾಂ, ಗೊತ್ತಾಗಿಲ್ಲ.
ಆಟೋ ಯಾವಾಗ ತಗೊಂಬಂದ್ರು ಮುಸ್ಲಿಂ ಹುಡುಗರು ನಿಮಗೆ ಸಪೋರ್ಟ್ ಮಾಡೋಕ್ಕೆ ಅವರು ಅಷ್ಟೊಂದು ರಾತ್ರಿ ಬಂದವ್ರೆ.
ಹಾಂ, ಆಗ ಅಟ್ಟಾಡ್ಸ್ಕೊ ಬಂದ್ರೆ ಆಗ ಒಂದು ನಲ್ವತ್ತು, ಒಂದು ನಲ್ವತ್ತು.
ಎಷ್ಟೊತ್ತಾಗಿತ್ತು ಅವಾಗ? ಒಂದು ನಲ್ವತ್ತು.
ನಾವು ಏಳುವರೆ ಬಾಗಿಲು ತೆಗಿತೀವಿ.
ಹ್ಞೂ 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 ನೈಟ್ ಎರಡೂವರೆಗೆ ತೆಗಿತೀರಾ?
ನಾವು ಹನ್ನೆರಡು ಗಂಟೆಗೆ ಏಳುವರೆ ತೆಗಿತೀವಿ.
ಹಾಂ ಹಾಂ
ಹನ್ನೆರಡು ಗಂಟೆ ಗಂಟೆ ನಾವೇ ಇರ್ತೀವಿ ತಿರ್ಗಾಡ್ಕೊ ಬರ್ಗಾಡ್ಕೊಂಡು.
ಹಾಂ ಹಾಂ ಒನ್ ಅವರ್ ಗ್ಯಾಪಲ್ಲಿ.
ಅದು ಒನ್ ಅವರ್ ಗ್ಯಾಪಲ್ಲಿ ಮಾಡಿರೋ ಕೆಲಸ ಇದು.
ಹಾಂ ಹಾಂ ಹ್ಞೂ ಹ್ಞೂ ಹಾಂ
ಆ ಟೈಮಲ್ಲಿ ಪೊಲೀಸರು ಬಂದು ಹೊಂಟೋಗಮಿ, ಒಂದು ಗಂಟೆಗೆ ಬಂದು ಹೊಂಟೋದ್ವು ನಾವು ಅಂತ ಹೇಳಿದ್ರು.
ಹ್ಞೂ ಹ್ಞೂ ಈಗ ಪೊಲೀಸ್ ಇಲಾಖೆ ಬಂದರೆ ಅಥವಾ ಬೀಟ್ ಬಂದರೆ ಅಲ್ಲಿ ಬ್ಯಾಂಕಲ್ಲಿ ಹೋಗಿ ಎಂಟ್ರಿ ಆಗ್ತಾರೆ ಅವರು.
ಕೇಳೋದಕ್ಕೆ ಹಾಕ್ಬಿಟ್ಟು ಒಂದು ಗಂಟೆಗೆ ಫೋಟೋ ತೋರಿಸಿದಾರೆ ನಮಗೆ.
ಹ್ಞೂ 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 ಹ್ಞೂ
ತೋರ್ಸೋರು ನೋಡಿ, ನಾನೇ ಹಾಕ್ಬಿಟ್ಟು ಹೋಗೋನಿ ಅಂತ. ಅದಾದಮೇಲೆ ನೋಡ್ಕೊಂಡು ಹುಡುಗರು ಮಾಡಿರೋದು. ಮೂರು ಸೀಟ್ ಹುಡುಗರು ಬಂದು ಕ್ಯಾಮ್ರಾದಲ್ಲಿ ಬಿದ್ದೈತೆ, ಅಂದ್ರೆ ಮಂಕಾಗಿ ಕಾಣ್ತೈತೆ, ಕ್ಲೀನಾಗಿ ಕಾಣ್ತಿಲ್ಲ.
ಹಾಂ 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 ಎಷ್ಟು ವಯಸ್ಸಿರ್ಬೋದು ಅವ್ರಿಗೆ?
ಚಿಕ್ಕ ವಯಸ್ಸು ಅಷ್ಟೇನಿಲ್ಲ, ಒಂದು ಇಪ್ಪತ್ತೈದರ ಒಳಗೆ ಅಷ್ಟೇ.
ಹಾಂ ಹಾಂ ಹ್ಞೂ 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 ಇದು ಫಸ್ಟ್ ಟೈಮ್ ಕಳ್ತನ ಆಗಿರೋದಾ ನಿಮ್ಮ ಬೇಕ್ರಿಲಿ?
ಇದು ಮೂರನೇ ಟ್ರಿಪ್ ಆಗಿರೋದು, ಮೂರನೇ ಟ್ರಿಪ್ ಆಗಿರೋದು.
ಮೂರನೇ ಟ್ರಿಪ್ಪು. ಹಾಂ ಹಾಂ ಅವಾಗೆಲ್ಲ ಎಷ್ಟೆಷ್ಟು ಹೋಗಿತ್ತು ದುಡ್ಡು?
ಆಗ ಸದ್ಯ ಜಾಸ್ತಿ ಹೋಗಿರಲಿಲ್ಲ, ಈ ಸತಿಗೆ ಜಾಸ್ತಿ ಹೋಗಿರೋದು.
ಹಾಂ ಹಾಂ ಈ ಸರಿ ಜಾಸ್ತಿ ಹೋಗಿದೆ. ಹಾಂ ಹಾಂ ಆಮೇಲೆ ಕಂಪ್ಲೇಂಟ್ ಕೊಟ್ರಾ?
ಹಾಗಾದ್ರೆ ನಾನೇ ಹಾಂ ಇದು ಕೊಟ್ಟಿದ್ದೀವಿ ಕಂಪ್ಲೇಂಟ್ ಕೊಟ್ಟು.
ಹಾಂ, ನಿಮ್ಮ ಬೇಕ್ರಿ ಓನರ್ ಬಂದು ಸುರೇಶ್ ಅವರು.
ಸುರೇಶ್ ಅವರೇ ಹೋಗಿ ಖುದ್ದಾಗಿ ಕಂಪ್ಲೇಂಟ್ ಕೊಟ್ಟವ್ರೆ. ನಾವು ಹೋಗಿ ವಿಚಾರಿಸಿದ್ದೀವಿ.
ಹಾಂ ಹ್ಞೂ
ಹಾಂ, ತನಿಖೆ ಮಾಡ್ತಾವೆ ಮಾಡ್ತಾವೆ ಅಂತಲೇ ಹೇಳ್ತಿದ್ರು.
ಹಾಂ
ಅಲ್ಲಿ ಕ್ಯಾಮ್ರಾ ತೆಗೆದು ನೋಡ್ತೀವಿ ಅಂದರು, ಇನ್ನೂ ನೋಡಿಲ್ಲ.
ಬಂದು ಮಾಜರ್ ಮಾಡಿಲ್ವಾ?
ಇನ್ನೂ ಏನು ಬಂದು ಮಾಡಿಲ್ಲ, ಏನೂ ಮಾಡಿಲ್ಲ.
ಅಲ್ಲ, ಮಾಜರ್ ಬಂದು ಮಾಡೇ ಇಲ್ಲ ನೀವು ಕಂಪ್ಲೇಂಟ್ ಕೊಟ್ಟ ಮೇಲೆ?
ಬಂದರೆ ಮಾಮೂಲಿ ಮಾತಾಡಿಸ್ತಾರೆ, ಹಂಗಾಯ್ತು ಹಿಂಗಾಯ್ತು ಅಂತ ಕೇಳ್ತಾರೆ, ಹಾಂ ಹೋಯ್ತಾರೆ.
ಹ್ಞೂ ಹ್ಞೂ ಇಲ್ಲ, ನೀವು ಕಂಪ್ಲೇಂಟ್ ಕೊಟ್ಟ ಮೇಲೆ ಬಂದು ಮಾಜರ್ ಮಾಡಿಸ್ಕೊಂಡು ನಿಮ್ಮ ಹತ್ರ ಸೈನ್ ಹಾಕ್ಸ್ಕೊಂಡು ಹೋಗ್ಬೇಕು, ಬಂದಿಲ್ಲ.
ಏನು ಏನು ಬಂದಿಲ್ಲ, ಏನು ಬಂದಿಲ್ಲ.
ಹಾಂ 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 ಆಮೇಲೆ ಮತ್ತೆ ಇನ್ನೇನು ಡೌಟ್ ಇತ್ತು ನಿಮ್ಗೆ? ಯಾರ ಮೇಲೆ ಡೌಟ್ ಇತ್ತಾ?
ಎಲ್ಲ ಇಲ್ಲಿಗೆ ಬರೋರೇ ಮಾಡಿರೋದು, ಗೊತ್ತಿರೋರೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಯಾರ ಮೇಲೆ ಅಂತ ಡೌಟ್ ಪಡೋಕ್ಕಾಗುತ್ತೆ? ಈಗ ಗೊತ್ತಿಲ್ದೇ ಬಂದು ಬೀಗ ಹೊಡೆದು mobile C C T V off ಮಾಡೋಕ್ಕೂ ಯಾವನ ಕೈಲೂ ಸಾಧ್ಯ ಇಲ್ಲ.
ಸಿ ಸಿ ಕ್ಯಾಮ್ರಾ ಆಫ್ ಮಾಡಿದ್ದೀರಾ?
ಆಫ್ ಮಾಡೋರೆ ಬಂದು ಮನೆಗೆ ಗೊತ್ತಿರೋನೇ ಬಂದು ಮಾಡಿರೋದು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅದರಿಂದ ನಾವು ಯಾರು ಈಗ ಹುಡುಗರು ಎಲ್ಲಿ ಇವರಲ್ಲ ಅವರ ಇವ್ರ ಮೇಲೆ ಅನುಮಾನ ಪಡೋಕ್ಕಾಗುತ್ತೆ?
ಹ್ಞೂ ಹ್ಞೂ
ಯಾರು ಅಂತ ಗೊತ್ತಾಗೋದಿಲ್ಲ. ನಮ್ಮ ಕೈಗೆ ಸಿಕ್ಕಿದ್ರೆ ಮಾತ್ರ, ಇಂಥವ್ರು ಅಂತ ತೋರಿಸಿದ್ರೆ ಮಾತ್ರ ಕಂಡುಹಿಡಿಯೋಕ್ಕಾಗೋದು.
ಹ್ಞೂ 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 ಒಟ್ನಲ್ಲಿ ಪೊಲೀಸ್ ಇಲಾಖೆ ಎಚ್ಚೆತ್ಕೊಬೇಕು ಅಂತ ನೀವು ಹೇಳ್ತಾ ಇರೋದು.
ಹೆಂಗಂತ ಎಲ್ಲರ ಮೇಲೂ ಅನುಮಾನ ಬಂದು. ಹಾಂ, ಅವ್ರು ಬಂದು ಸ್ವಲ್ಪ ಕ್ರಮ ತಗೋಬೇಕು. ನಮಗೆ ಇದಾದ್ಮೇಲೆ ಬೇರೆಯವ್ರಿಗೆ ಹೆಂಗೆ ಅದು?
ಹ್ಞೂ ಅಲ್ಲ, ಇನ್ ಕೇಸ್ ಯಾರನ್ನ ಇಲ್ಲಿ ಮಲಗಿದ್ದು ಏನಾರ ಹತಾಚುರಿ ಆಗಿ ಸಾವು ನೋವಾಗಿದ್ರೆ ಏನು ಮಾಡ್ತಿದ್ರು?
ಏನು ಮಾಡೋಕ್ಕಾಗಿಲ್ಲ. ಫಸ್ಟು ಆರು ಸೀಟು ಏಳು ಸೀಟು ಮನೆ ಕತ್ತಿದ್ವು ಇಲ್ಲೇ.
ಹಾಂ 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 ಹ್ಞೂ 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 ಹ್ಞೂ
ಈಗ ಎಲ್ಲ ಮದುವೆ ಆಗ್ಬಿಟ್ಬಿಟ್ಟಿದ್ದು. ಮದುವೆಗೂ ಮುಂಚೆ ಎಲ್ಲ ಇಲ್ಲೇ ಮನೆ ಕತ್ತಿದ್ದೆ ನಾವು. ಮನೆಗೆ ಹೋಯ್ತಿರ್ಲಿಲ್ಲ, ಇಲ್ಲೇ ಮನೆ ಇದು.
ಅಲ್ಲ, ಈಗ ಬನ್ನೂರಿನಲ್ಲಿ ಇವತ್ತು ಬೆಳಗ್ಗೆ ಮಧ್ಯಾಹ್ನ ಒಂದು ಕ್ರೈಮ್ ಸ್ಟೋರಿ ಆಗೈತೆ, ಅಂದರೆ ಕಳ್ಳತನ ಆಗಿದೆ. ನಾನು ಕೂಡ ಸುದ್ದಿ ಮಾಡಿದ್ದೀನಿ.
ಹ್ಞೂ
ಈ ವಿಚಾರ ನನಗೆ ಯಾರೋ ಒಬ್ರು ಈಗ ಹೇಳಿದ್ರು.
ಹಾಂ,
ಅತಿ ಹೆಚ್ಚು ಕ್ರೈಮ್ಗಳು ನಡೀತಾ ಇದೆ ಬನ್ನೂರಲ್ಲಿ, ಏನು ಮಾಡ್ತಾ ಇದೆ ಪೊಲೀಸ್ ಇಲಾಖೆ ಅಂದ್ರೆ ತಮಗೆ ಮಾಹಿತಿ ಗೊತ್ತಾಯ್ತಾ?
ಅದೇನಿಲ್ಲ ಸರ್.
ಹಾಂ ಹಾಂ
ಏನು ಇದಕ್ಕೆ ಇದು ಕೊಟ್ರಲ್ವ ನಮ್ಗೆ ತಾ ಕೆಲಸ ಮಾಡ್ತಾರಂತ ಗೊತ್ತಾಗೋದು.
ಹ್ಞೂ ಹ್ಞೂ ಹ್ಞೂ
ನಮಗೆ ಹಿಂಗಾದ್ಮೇಲೆ ಇನ್ನು ಬೇರೆಯವ್ರದ್ದು ಏನು ಮಾಡ್ತಾರೆ? ಕೇಳ್ದದ್ಕೆ ಅವ ಮಾಡ್ಕೊಡ್ತೀವಿ ಇರಪ್ಪ ಶಿವು ಅಂತಂದ್ರು ಅಷ್ಟೇ.
ಹ್ಞೂ ಹ್ಞೂ ಎಷ್ಟು ದಿನ ಆಯ್ತು ಇವತ್ತಿಗೆ?
ಒಂದನೇ ತಾರೀಕಲ್ಲಿ.
ಒಂದನೇ ತಾರೀಕಲ್ಲಿ. ಹಾಂ, ಹನ್ನೆರಡು ದಿನ ಆಗಿದೆ ಇವತ್ತಿಗೆ.
ಹಾಂ, ಒಂದನೇ ತಾರೀಕಲ್ಲಿ ಆಗಿರೋದು. ಒಂದನೇ ತಾರೀಕು ನೈಟೇ ಆಗಿರೋದು.
Okay okay, thank you.
ಕೇಳ್ದ. ತನಿಖೆಯಲ್ಲಿ ಇದ್ದೀನಿ ಗುರು. ನೀ ಯಾಕೆ ಲೇಟ್ ಆಗ ಮರಿಯ ವಿಡಿಯೋ ಮಾಡ್ತಾವ್ರ?